Hello, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಬೇಕಿತ್ತು, ಬಟ್ ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ ಅದನ್ನು. ಏನೋ ಒಂದು ಸ್ವಲ್ಪ ಸರ್ಪ್ರೈಸ್ ಇದೆ ವ್ಲಾಗಲ್ಲಿ, ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಆಲ್ಸೋ ನಮ್ಮ ಅಪಾರ್ಟ್ಮೆಂಟಲ್ಲಿ ಪ್ಲೇ ಗ್ರೌಂಡ್ ಆಗಿದೆ ಇವಾಗ. ಇರಲಿಲ್ಲ ಮುಂಚೆ ಪ್ಲೇ ಗ್ರೌಂಡ್ ಆ್ಯಕ್ಚುಲಿ. ಎಲ್ಲ ಅಪಾರ್ಟ್ಮೆಂಟಲ್ಲಿರೋರು ಫೈಟ್ ಮಾಡಿ ಪ್ಲೇ ಗ್ರೌಂಡ್ನ ಮಾಡಿಸಿದ್ದಾರೆ. ಸೊ ಇದಿರೋದು ಡಿ ಬ್ಲಾಕ್ ಎಂಡಿಂಗಲ್ಲಿ. ನೋಡಿ, ಗೇಟ್ ಲಾಕ್ ಆಗಿದೆ ಆಯಿತಾ. ನಾನು ಗೇಟ್ ಲಾಕ್ ಆಗಿದೆ ಹೆಂಗೋ ಬಂದೆ ಅಂತ ಹೇಳಿದ್ರೆ, ಆ ಕಡೆ ಸ್ಟೆಪ್ಸ್ ಕಾಣಿಸ್ತಿದಲ್ಲ, ಸ್ಟೇರ್ಸು, ಅಲ್ಲಿಂದ ಜಂಪ್ ಮಾಡಿ ಬಂದಿದ್ದಾರಂತೆ. ನೋಡಿ, ಮತ್ತೆ ತೋರಿಸ್ತಿದ್ದಾನೆ. ಹೇಳ್ತಿದ್ದ, ನನಗೆ ಭಯ ಆಯಿತು ಫಸ್ಟ್ ಮಾಡೋದಕ್ಕೆ ಈ ಥರ. ನನ್ನ ಫ್ರೆಂಡ್ ಏನಾಗಲ್ಲ ಬಾ, ಏನಾಗಲ್ಲ ಬಾ ಅಂತ ಅವ್ನು ಹತ್ಬಿಟ್ಟು ತೋರಿಸ್ತಾ ನಾನು ಬಂದೆ ಅಂತ ಹೇಳ್ತಿದ್ದಾನೆ. ಬಾ, ಗಂಡು ಮಕ್ಕಳು ಒಂದೊಂದು ಮಾಡ್ತಾರಾ, ಇವಾಗ್ಲಿಂದನೇ ತರಲೆ ಮಾಡ್ತಾರೆ, ಹೆಂಗೆ ಹತ್ತಬೇಕು ಹೋಗಬೇಕು ಲಾಕ್ ಆಗಿದ್ರೆ ಅಂತೆಲ್ಲ. ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಮಕ್ಕಳೆಲ್ಲ. ಇಲ್ಲೇ ಡೇ ಸ್ಪೆಂಡ್ ಮಾಡೋದು ಇವಾಗ. ಸ್ಕೂಲಿಂದ ಬಂದರೆ ಆಡೋದು, ಮತ್ತೆ ಆಡೋದು, ಹೊಸದಲ್ವಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ವ್ಲಾಗಲ್ಲಿ ಸ್ವಲ್ಪ ಶಾಪಿಂಗ್ ಇದೆ ಮನೆಗೆ, ಮತ್ತು ಗೋಲ್ಡ್ ಶಾಪಿಂಗ್ ಎಲ್ಲ ಮಾಡಿದ್ದೀವಿ, ಅದನ್ನು ಕಂಟಿನ್ಯೂ ಮಾಡೋಣ ಇವಾಗ. ಬಾಮ್ಮ, ಇಲ್ಲಿ ಚಳಿ ಆಗ್ತಾ ಇದೆ, ನನಗೆ ಇರೋಕ್ಕಾಗ್ತಲ್ಲ. ಇನ್ನ ಎಷ್ಟು ಆಡ್ತೀಯಾ? 1 ಅವರ್ ಆಯ್ತು ನೀನು ಬಂದು. ಗಾಳಿ ಜಾಸ್ತಿ ಇದೆ, ಗಾಳಿ ಜಾಸ್ತಿ ಇದೆ, ಕೋಲ್ಡ್ ಆಗುತ್ತೆ.
ಸೊ ನಾನು ಮುಂಚೆ ವೀಡಿಯೋಸ್ ಎಲ್ಲ ನೀವು ಅಬ್ಸರ್ವ್ ಮಾಡಿದರೆ ನಾನು ಹೇಳಿದ್ದೀನಿ ನನಗೆ ಡ್ರೈ ಸ್ಕಿನ್ ಇದೆ ಅಂತ ಹೇಳಿ. ಡ್ರೈ ಸ್ಕಿನ್ ಅಲ್ಲ, ಎಕ್ಸ್ಟ್ರೀಮ್ಲಿ ಡ್ರೈ ಸ್ಕಿನ್ ಅಂತ. ಸೊ ಸುಮಾರು ಪ್ರಾಡಕ್ಟ್ಸ್ ನಾನು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ. ಇತ್ತೀಚೆಗಂತೂ ಎಕ್ಸ್ಟ್ರೀಮ್ಲಿ ಡ್ರೈ ಆಗೋಗಿದೆ. ಸೊ ಡ್ರೈ ಆಗೋದ್ರಿಂದ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ that glow ಹೊಟ್ಟೋಗ್ಬಿಡುತ್ತೆ ಸ್ಕಿನ್ನಲ್ಲಿ, that natural glow ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಸುಮಾರು ಕ್ರೀಮ್ಸ್ನ ಯಾವಾಗಲೂ ಟ್ರೈ ಔಟ್ ಮಾಡ್ತಾ ಇರ್ತೀನಿ. Wanted a cream which moisturizes and also give that glow, ಎರಡೂ ಮಾಡುವಂಥದ್ದು ಒಂದು ಪ್ರಾಡಕ್ಟ್ ಬೇಕಿತ್ತು. So that is when I came across this product. ಹೀಗೆ ಸಿಕ್ಕಿದ್ದಂತ ಹೇಳಿದ್ರೆ ಮಾಮಾ ಅರ್ತ್ ಅವರ beetroot daily glow face cream ಅನ್ನೋದು.
Firstly, it can be used for all skin types. It is dermatologically tested. ಈ ಪ್ರಾಡಕ್ಟ್ ಮಾಡಿರೋದು ಬೀಟ್ರೋಟ್ ಮತ್ತು ಹೈಲುರಾನಿಕ್ ಆ್ಯಸಿಡಿಂದ. That provides us intense hydration and also glowing skin. ಇದೆಷ್ಟು ಬ್ಯೂಟಿಫುಲ್ಲಾಗಿ ಬ್ಲೆಂಡ್ ಆಗುತ್ತೆ ಗೊತ್ತಾ ಸ್ಕಿನ್ನಿಗೆ, and it gives us a plump and bright finish. Best part ಏನಂದರೆ it is free of harmful toxins ಮತ್ತು ಆಬ್ಸಲ್ಯೂಟ್ಲಿ ಸೇಫಾಗಿ ನಾವು ಎವ್ರಿ ಡೇ ಯೂಸ್ ಮಾಡ್ಬೋದು. It brightens up our day just like
how my son and my husband, my parents, everybody makes my day brighter. This face wash makes my face brighter, guys. <laughs> ಸ್ವಲ್ಪನೇ ಫಿಲ್ಮಿ ಆಯ್ತಲ್ಲ.
Also, let's start applying ಆ ಪ್ರಾಡಕ್ಟ್. ಮಾಮಾ ಅರ್ತ್ ಅವರ ಬೆಸ್ಟ್ ಥಿಂಗ್ ಏನಂದರೆ ಅವ್ರು ಯಾವಾಗಲೂ ಕಸ್ಟಮರ್ಸ್ ಫೀಡ್ಬ್ಯಾಕ್ನ ರಿಸೀವ್ ಮಾಡ್ತಾರೆ ಹಾಗೂ ಪ್ರಾಡಕ್ಟ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ Mamaearth onion shampoo, because they have improved their quality based on customer reviews and also they keep upgrading their product through research and innovation for better quality.
ಇದು ಅಪ್ಲೈ ಮಾಡ್ತಾ ಇದ್ದಂಗೆ ನನ್ನ ಸ್ಕಿನ್ ತುಂಬಾ ಕೂಲಾಗಿ ಫೀಲ್ ಆಗ್ತದೆ. It feels hydrated actually. So with that ಆ ಪಿಂಕ್ ಗ್ಲೋ ಕೊಡುತ್ತೆ ನಮ್ಮ ಫೇಸ್ಗೆ.
Also, Mamaearth products are available in Amazon, Flipkart, Nykaa and also in official offline Mamaearth stores. ನೀವು Mamaearth ಪ್ರಾಡಕ್ಟ್ಸ್ನ ಅವ್ರ ಸ್ಟೋರಲ್ಲಿ ಹೋಗಿ ತಗೊಂಡ್ರೆ ಯಾವ ಸ್ಟೋರ್ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ನನ್ನ ಕೂಪನ್ ಕೋಡ್ DT2024ನ ಯೂಸ್ ಮಾಡಿ 20% ಡಿಸ್ಕೌಂಟ್ ಸಿಗುತ್ತೆ only on Mamaearth sites and apps. So link is in the description box, check ಮಾಡೋದು ಮರಿಬೇಡಿ.
ವೈಟ್ ಫೀಲ್ಡಲ್ಲೇ ಇವಾಗ Malabar ಆಗೋಗಿದೆ. ಶ್ರೀನಿಧಿ ಶೆಟ್ಟಿನೇ ಬಂದಿದೆ ಇದು ಓಪನಿಂಗ್ಗೆ.
ಸೋಫಾ ಎಲ್ಲಿರುತ್ತೆ?
ಸೋಫಾ ಅಲ್ಲ, ಫಸ್ಟು ಗೋಲ್ಡ್ ಅಂಗಡಿ. ಸೊ ಗೋಲ್ಡ್ ರೇಟ್ ಕಮ್ಮಿ ಆಗಿದೆ, ಎಷ್ಟಾಗಿದೆ ಏನಾಗಿದೆ ನೋಡೋಣ ನೋಡೋಣ ಅದ್ದಿ.
ಯಾಕೆ ಸೋಫಾ ತರ್ತಾ ಇದೆ?
ಈ ಸೋಫಾ ಹಳೇದಾಯ್ತಲ್ಲ ಅಮ್ಮು, ಅದಕ್ಕೆ.
ಯಾವ ಸೋಫಾ?
ಮನೇಲಿರೋದು.
ಅದೇನಾ ಕ್ಯಾಪ್ಕರ್?
ಇಲ್ಲ ಇಲ್ಲ, ಅದ್ದಿ ಅದ್ದಿ ಸುಮ್ಮನಿರಮ್ಮ.
ಬೇಡ ಬೇಡ.
ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ದು ನಾವು ಸೋಫಾನ, ನಾನು ಡ್ಯಾಡಿ ಬಂದು ತೊಗೊಂಡಿದ್ದು. ಇವಾಗ ಮನೇಲಿರೋದು. ಇದಕ್ಕೆ ಹೋಗೋದಕ್ಕೆ ಎಲ್ಲೋ ರೂಟ್ ಮಾಡಿದೆ.
ಕ್ಯಾಸ್ಪರ್ ಕ್ಯಾಸ್ಪರ್.
ತುಂಬ ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದ ಸೋಫಾನ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ. ಇವನೇ ಗಲೀಜು ಮಾಡಿರೋದು. ಇವ್ನು ಇದಾನೆ ನೋಡಿ, ಇವನು. ಹೋಗಿ ಬೇರೆ ಸೋಫಾ ನೋಡೋಣ ಬನ್ನಿ. ಬೇಗ ಬೇಗ ಮೆಷರ್ಮೆಂಟ್ಸ್ ಎಲ್ಲ ತೊಗೊಂಬಂದಿದ್ದೀವಿ. Let's go. ಎಷ್ಟು ಚೆನ್ನಾಗಿದೆ ನೋಡಿ ದೇವ್ರ ಮನೆ ಎಲ್ಲ. ಅದಕ್ಕೂ
ಮತ್ತೆ ತಗೊಳ್ಳೋಣ ಇದನ್ನು ಸೋಫಾನು.
ಕಾಸು ನೀನು ಕೊಡ್ತೀಯಾ?
ಮತ್ತೆ ಯಾಕೆ ಚೆನ್ನಾಗಿದೆ?
ಅಂದ್ಲು ಬಾ.
ಇದೇ ಚೆನ್ನಾಗೈತೆ.
ಅಲ್ಲ, ಫೋಟೋ ಅಲ್ಲ, ವಿಡಿಯೋ. ಹೊಡ್ಕೊಂಬೇಡ.
ಕಾಲ್ಗೆ ನಂಗೆ.
ಈ ಫ್ಯಾಬ್ರಿಕ್ ಚೆನ್ನಾಯ್ತಲ್ಲ. ಹಾಂ, ನಿಮ್ಮ ಮನೇಲಿ ಕೇಳಿ ನೋಡು ಒಂದ್ಸತಿ ಎಷ್ಟಾಯ್ತಂತ. ಸೊ ಅರ್ಬನ್ ಲ್ಯಾಡರ್ಗೆ ಬಂದಿದ್ವಿ.
ಸೀಕ್ರೆಟ್ ಬಾಯಿಗೆ.
ಅದೇ ಒಂದು ನಿಮಿಷ. ಅರ್ಬನ್ ಲ್ಯಾಡರ್ಗೆ ಬಂದಿದ್ವಿ. ಓಕೆ, ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ ಆದರೆ ನಮಗೆ ಸೆಟ್ ಆಗೋ ಥರ ಯಾವುದೂ ಇಲ್ಲ. ಇಲ್ಲಿ ಇವಾಗ ಏನೋ ಆಪೋಸಿಟಲ್ಲಿ ಅನೂಸ್ ಫರ್ನಿಚರ್ ಅಂತ ಇದೆ. This has highest ratings. So ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತ ಅನ್ಕೊತಾ ಇದೀವಿ. ಬಟ್ ಇಲ್ಲಿ ಪಾರ್ಕ್ ಮಾಡೋಕ್ಕಾಗಲ್ಲ, ಬಂದು ಇಲ್ಲಿ ಕ್ರಾಸ್ ಮಾಡ್ಕೊಂಡೇ ಹೋಗಬೇಕು. ಇನ್ನು the great sofa sale ನಡೀತಾ ಇದೆ ಅಲ್ಲಿ ನೋಡಿ, ಕಾಣಿಸ್ತಿದ್ಯಾ? Living room sofas. So ನಮ್ಮ ಏರಿಯಾನಲ್ಲಿ ಹೈಯೆಸ್ಟ್ ರೇಟಿಂಗ್ಸ್ ಇರೋಂಥದ್ದು ಅದಕ್ಕೇನೆ. ನೋಡ್ಕೊಂಡು ಹೋಗ್ಬಿಡೋಣ.
ನೀನ್ ನೋಡ್ರದು ಅದೇನಾ ಇಲ್ಲ ಅಂತ ನೋಡು.
ಅದೇನೆ ಕಣೋ, ಏನು ಎರಡೆರಡು ಅನು ಫರ್ನಿಚರ್ ಇರುತ್ತಾ?
ಸೊ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅನು ಫರ್ನಿಚರ್ಸ್ಗೆ ಹೈಯೆಸ್ಟ್ ರೇಟಿಂಗ್ ಇತ್ತು. ಬಟ್ ನಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಅನ್ಕೊತಿದ್ವಿ. ಯಾಕಂದರೆ ನಾವು ಫರ್ನಿಚರ್ಸ್ಗೆ ಯಾವತ್ತೂ ಶಾಪಿಂಗ್ ಹೋಗೇ ಇಲ್ವಲ್ಲ. ಆಫ್ಟರ್ 7 ಇಯರ್ಸ್ ಇವಾಗ ಬರ್ತಿರೋದು. But it is a huge shop, like almost 3 floors ಇದೆ.
ಆಲ್ಮೋಸ್ಟ್ ಒಂದು 200+ ಸೋಫಾಸ್ ಇದೆಯಾ ಅಂತ ಅನಿಸುತ್ತೆ. ಇದು ಒಂದು ಫ್ಲೋರ್ ಅಷ್ಟೇ, ಕೆಳಗಡೆ ಇನ್ನೂ ಒಂದು ಫ್ಲೋರ್ ಇದೆ. ಬಟ್ ಇಲ್ಲಿ ತುಂಬಾ ಚೆನ್ನಾಗಿದೆ ಎಲ್ಲ ಸೋಫಾ ಡಿಸೈನ್ಸು, ಕಲರ್ಸು, ರಿಕ್ಲೈನರ್ಸು. ಅವಾಗ ಆಫರ್ ಬೇರೆ ನಡೀತಾ ಇತ್ತು. ನಾವು ಹೋದಾಗ ಆಷಾಢ ಇತ್ತು, ಲೇಟಾಗಿ ವ್ಲಾಗ್ ಆಗ್ತಾ ಇರೋದು ನಾನು. ಆವಾಗ ಆಫರ್ಸ್ ಇತ್ತು, ನಂಗೆ ಇವಾಗ ಆಫರ್ ಇದೆಯೇನು ಅಂತ ಗೊತ್ತಿಲ್ಲ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕದಿದೆ ಹಾಲು. So customisation is possible. ಯಾವ ಮೆಷರ್ಮೆಂಟ್ಗೆ ಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಮಂತಲ್ಲಿ ಮಾಡಿಕೊಡ್ತೀನಿ ಅಂತ ನಾವು ಹೇಳಿದ್ರು ಇವರು. ಬಟ್ ದೊಡ್ಡ ಹಾಲ್ ಇರುತ್ತಲ್ಲ ಮನೇಲಿ, ದೊಡ್ಡ ಮನೆಗಳಿಗೆ ಇಲ್ಲಿ ಫರ್ನಿಚರ್ಸ್ ಬೆಸ್ಟ್ ಅಂತ ಹೇಳ್ತೀನಿ. Because ದೊಡ್ಡ ದೊಡ್ಡ ಸೋಫಾಸ್ ಇತ್ತು. ಫುಲ್ ಫ್ಲೋರ್ ನೋಡ್ಕೊಂಡು ಬಂದೆ ಒಂದ್ಸತಿ. ತೊಗೊಳ್ತೀವೋ ಬಿಡ್ತೀವೋ, ಏನೇನು ಕಲೆಕ್ಷನ್ ಇದೆ, ಏನೇನು ಹೊಸ್ದಾಗಿದೆ ಅನ್ನೋದೆಲ್ಲ ನೋಡಿಬಿಡ್ಬೇಕು ಹುಡುಗಿರಿಗೆ ಅಲ್ವಾ. ಏನೇನೋ ಹೇಳ್ಬಿಟ್ಟಿದ, ಏನೇನು ಹೇಳಿದೀವಿ ನಮಗೆ ಗೊತ್ತಿಲ್ಲ. So Anand sweets we are at. ಇಷ್ಟೇನಾ ಹೇಳಿರೋದು?
ಜಬ್ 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 ಟಬ್ ಟಬ್ ಟಬ್.
ಏ ಯಾರೋ, ಏ ಇವತ್ತು ಸೋಫಾಸ್ ಹೆಂಗಿತ್ತು? ಯಾವ್ದು ತಗೊಳ್ಳೋಣ?
ಚೆನ್ನಾಗಿತ್ತು. Blue colour.
ಅದು ಯಾಕೆ ಬ್ಲೂ ಬ್ಲೂ ಅಂತ ಇದೆಯಾ ನೀನು?
Blue, blue, may God bless you.
O red red.
The Shushan bed.
ಆಮೇಲೆ
Yellow, yellow, dirty fellow.
ಆಮೇಲೆ
Silver, silver, full good silver.
ಆಮೇಲೆ
ಅಷ್ಟೇ.
ಯಾವ ಕಲರ್ ಮಿಸ್ ಮಾಡಿದ್ಯಾ? White white
White, white, do potty and bed.
Black black.
Black, black.
ನಿಧಾನ ನಾನು ಎತ್ತು ಮಾತಾಡು.
Black.
Black black ತೇರಿ ಬ್ಲ್ಯಾಕ್ ಬ್ಲ್ಯಾಕ್ ನಿಮ್ಮ mummy super.
ಹಾಂ. ಹೋಯ್ ಹೋಯ್ ಹೋಯ್.
Deep order number.
Daddy ಕೊಡು ಕೊಡು ಡ್ಯಾಡಿ.
ಹಾಂ. ಓ ವಾವ್.
ಇವಾಗ ನೋಡು ಅದ್ದಿ ಅದ್ದಿ ಇಲ್ಲಿ ನೋಡ ಇಲ್ಲಿ.
ನಾನು ನೋಡಲ್ಲ.
ಸಾಕು ಬಿಡು ಬೇಬಿ.
ಎಲ್ಲರೂ ಮನೆ ಅಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ಲ.
ಡ್ಯಾಡಿ, ಎಲ್ಲರೂ ಮಳೆ.
ವಾವ್, ಸ್ನೋಫಾಲ್ ಥರ ಕಾಣಿಸ್ತಿದೆ ಅಲ್ಲ?
ಹಾ.
ಓ ಡೈಮಂಡ್ ಸೆಕ್ಷನ್ಗೆ ಹೋಗ್ಬಿಟ್ರೆ.
ಮಳೆ ಬರ್ತಾ ಇದೆ ಅಂದರೆ ನಮಗೆ ಒಳ್ಳೆ ನ್ಯೂಸು,
ಹೋಗ್ತಾ ಇಲ್ಲ ಹಿಂಗೆ.
ಏನು ನ್ಯೂಸು?
ತಗೊಂಬಿಡಿ ಅಂತ.
ಏನು ಹೋಗ್ಬಿಡಿ,
ಗೋಲ್ಡ್
ಇಲ್ಲಾಂದರೆ ತಗೊತಾ ಇರಲಿಲ್ಲ.
ಏನ್ ಸ್ಲೈಟ್ ಹೋಗ್ತಲ್ಲ, ಮಳೆ ಹಿಂಗ ಹೋಗ್ತೈತೆ.
ಮಳೆ ಬಂದಿಲ್ಲ ಅಂದರೆ, ಮಳೆ ಬಂದಿಲ್ಲ ಅಂದರೆ ತಗೊತಾ ಇರಲಿಲ್ಲ ಬೇಬಿ ಗೋಲ್ಡು.
ತಗೊಂತಾ ಇದ್ದಾರೆ, ಮಳೆ ಬರ್ತಾ ಇರಲಿಲ್ಲ ಅಷ್ಟೇ.
ದೀಪು ನನಗೆ
ಏನು ನಿಮಗೆ?
ಗೋಲ್ಡು.
ಹಾ, ನಂಗೆ ಸ್ನೋ ಹೋಗ್ಬೇಕು ಅನಿಸ್ತೈತೆ.
ನೀನೆಲ್ಲೂ ಕರ್ಕೊಂಡು ಹೋಗಲ್ಲ, ಬರೀ ಎಲ್ಲೆಲ್ಲೋ ಆಫೀಸ್ಗೆ ಹಾಲು ತಗೊಂಡು ಬರೋಕ್ಕೆ, ಆಮೇಲೆ ಇದು ನನ್ನ ಫ್ರೆಂಡ್ಸ್ ಜೊತೆ ಅಲ್ಲ ಇದು.
ಆಯ್ತು, ಅವಾಗಲೇ ನೋಡಿದ್ವಲ್ಲ ಚೈನು ಮತ್ತು ಅದು ಫೈನಲೈಸ್ ಬ್ಯಾಂಗಲ್ ಎರಡು ತಗೊಂಬಂದ್ವಿ. ಒಂದ್ಸತಿ ನೋಡೋಣ.
ಝೂಗೂ ಕರ್ಕೊಂಡು ಹೋಗ್ಬೇಕು.
ಏ ದೀಪು, ಮಗುದ ಕಂಪ್ಲೇಂಟ್ ಇದೆ ನೋಡು.
ನಾನು ಝೂಗೆ ಹೋಗಿಲ್ಲ.
ಏನಪ್ಪ ಏನು ಝೂನಾ?
ನಾನು ಶೂಗೆ ಹೋಗಿಲ್ಲ. ಶೂ ಅಲ್ಲ, ಸ್ನೋ ಸ್ನೋ ಅಂತ.
ನೀನೆಲ್ಲೂ ಕರ್ಕೊಂಡೋಗಲ್ವಂತೆ, ಹಾಲು ಥರ ಕರ್ಕೊಂಡು ಹೋಗ್ತೀಯಂತೆ ಅವ್ರನ್ನ.
ಬಳ್ಳಿ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ.
ಆಲ್ಸೋ ನಾನು ಫಸ್ಟ್ ತೋರಿಸ್ದಾಗೆ ನನ್ನ ವ್ಲಾಗಲ್ಲಿ ಫಸ್ಟು ಗೋಲ್ಡ್ ಅಂಗಡಿಗೆ ಬಂದಿದ್ದು, Malabar ವೈಟ್ ಫೀಲ್ಡ್ಗೆ. ನಾವು ಯಾವಾಗಲೂ ಮಲಬಾರಲ್ಲೇ ತೊಗೊಳ್ಳೋದು, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ. ಆಲ್ಸೋ ಸೋಫಾ ಎಲ್ಲ ತೊಗೊಬೇಕಿತ್ತಲ್ಲ, ಅಲ್ಲೆಲ್ಲ ಏನಕ್ಕೆ ಫಸ್ಟು ಪರ್ಚೇಸ್ ಮಾಡಿ ಗೋಲ್ಡ್ನ ಹೋಗೋದು ಅಂತ ಇಲ್ಲಿ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿಟ್ಟು ಹೋಗಿದ್ವಿ ಸೋಫಾ ನೋಡ್ಕೊಂಡು ಬರೋದಕ್ಕೆ. ಮತ್ತೆ ಬಂದಿದ್ದೀವಿ. ಆಲ್ಸೋ Malabar ಇದು ಸ್ವಲ್ಪ ಚಿಕ್ಕದಾಗಿದೆ white field compare to MG road, but okay, men's collection ಜಾಸ್ತಿ ವೆರೈಟಿ ಇರೋದಿಲ್ಲ ಎಲ್ಲೂ. ಆಲ್ಸೋ ಗೋಲ್ಡ್ ನಾನು ಲಾಸ್ಟ್ ಟೈಮ್ ಹೇಳಿದಾಗೆ it's a very good investment for us, ಆಯಿತಾ. ಯಾವುದೇ ರೀತಿಯಾದಂಥ ಶೋ ಆಫ್ ಆ ಥರ ಏನಿಲ್ಲ, ಇನ್ವೆಸ್ಟ್ಮೆಂಟು. ಅದಕ್ಕೆ ತಗೊಳಕ್ಕೆ ಬಂದಿದ್ವಿ. ಹೆಂಗಿದ್ರು ಗೋಲ್ಡ್ ರೇಟ್ ತುಂಬ ಕಮ್ಮಿ ಆಗಿತ್ತು. ಆಷಾಢ ಟೈಮಲ್ಲಿ ನಾವು ಬಂದಿದ್ದಾಗ 6300 ಆಗಿತ್ತು. ಗೋಲ್ಡ್ ಶಾಪರ್ ಹೇಳ್ತಾಯಿದ್ರು ಇಷ್ಟು ಗೋಲ್ಡ್ ರೇಟ್ ಕಮ್ಮಿ ಆಗಿದ್ದಿದ್ದು ಲೈಕ್ 7 ಮಂತ್ಸ್ ಬ್ಯಾಕ್ ಅಂತ ಈ ಥರ ಗೋಲ್ಡ್ ರೇಟ್ ಇರೋದು. ಇವತ್ತು ನೀವು ಚೆಕ್ ಮಾಡಿದ್ರೆ 6700, 500 ರುಪೀಸ್ ಮತ್ತೆ ಜಾಸ್ತಿ ಆಗಿದೆ. ಸೊ ಬೆಟರ್ ಟು ಇನ್ವೆಸ್ಟ್ ಕಮ್ಮಿ ರೇಟ್ ಇದ್ದಾಗ. ಆ್ಯಂಡ್ ಆಲ್ಸೋ ತೊಗೊಂಡು ಏನು ತೊಗೊಂಡ್ವಿ ಅನ್ನೋದೆಲ್ಲ ನಾನು ವ್ಲಾಗ್ ಮಾಡಿಲ್ಲ. ಸ್ಟ್ರಿಕ್ಟಾಗಿ ನಮ್ಮಮ್ಮ ಹೇಳಿದರು ಲಾಸ್ಟ್ ಟೈಮೇ ಆ ಥರ ಏನು ತೊಗೊಂಡ್ವಿ ಏನು ಅಷ್ಟಾಯಿತು ಅದೆಲ್ಲ ವ್ಲಾಗಲ್ಲಿ ಕವರ್ ಮಾಡಬೇಡ ಸ್ವಲ್ಪ ಅಂತ ಹೇಳಿದರು. ಕಣ್ಣು ದೃಷ್ಟಿ ಆ ಥರ ಈ ಥರ ಇರುತ್ತೆ ಅಂತ. ಅದಕ್ಕೆ ನಾನೇನು ಕವರ್ ಮಾಡಿಲ್ಲ. ಸುಮ್ಮನೆ ನಾವು ಏನೇನು ಸೆಲೆಕ್ಟ್ ಮಾಡಿದ್ವಿ ಅನ್ನೋದನ್ನ ಮಾತ್ರ ಇಟ್ಟಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಆಲ್ಸೋ ವ್ಲಾಗ್ ಇಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.